ಅಣಕು ಕಾರ್ಯಾಚರಣೆ ಸಂಜೆ ನಾಲ್ಕು ಗಂಟೆಗೆ ಮೊದಲ ಸೈರನ್ ಮೊಳಗಿದೆ. ಪೊಲೀಸ್ ಹಾಗೆ ಅಗ್ನಿಶಾಮಕ ದಳದ ಇಲಾಖೆಯವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸಂಜೆ ಏಳು ಗಂಟೆವರೆಗೆ ಕೂಡ ಈ ಅಣಕು ಕಾರ್ಯಾಚರಣೆ ನಡೆಯಲಿದೆ. ಒಟ್ಟು ದೇಶದ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳಲ್ಲಿ mock drill. ಬೆಂಗಳೂರು ಇವತ್ತು ಒಂದು ನಿಮಿಷಗಳ ಕಾಲ ಮೊಳಗಿದೆ ಸೈರನ್. ಒಟ್ಟು ಮೂವತ್ತೆರಡು ಕಡೆಗಳಲ್ಲಿ ಇವತ್ತು ಸೈರನ್ ಮೊಳಗುತ್ತೆ. ಎಲ್ಲೆಲ್ಲಿ ಅಗ್ನಿಶಾಮಕ ಠಾಣೆ, ಎಲ್ಲೆಲ್ಲಿ ಸೈರನ್ಗಳ ವ್ಯವಸ್ಥೆ ಇದೆಯೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸೈರನ್ನ ಶಬ್ದ ಕೇಳಿಸುತ್ತೆ ನಿಮಗೆ. ಸುಮಾರು ಮೂರು ಕಿಲೋಮೀಟರ್ ವ್ಯಾಪ್ತಿವರೆಗೂ ಕೂಡ ಇದರ ಸೌಂಡ್ ಇರುತ್ತೆ. ಯುದ್ಧದ ಸಂದರ್ಭದಲ್ಲಿ ಹೇಗೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು, ಯಾವ ಪರಿಕರವನ್ನು ಬಳಕೆ ಮಾಡಬೇಕು, ಇದೆಲ್ಲದರ ಬಗ್ಗೆ ಕೂಡ ತರಬೇತಿಯನ್ನು ಕೊಡಲಾಗುತ್ತೆ. ತರಬೇತಿ ಅನ್ನೋದಕ್ಕಿಂತ ಜಾಗೃತರನ್ನಾಗಿ ಮಾಡಲಾಗುತ್ತೆ. ವಿದ್ಯಾರ್ಥಿಗಳಿಗೆ, ನಾಗರಿಕರಿಗೆ ಎಲ್ಲ ತರಹದ ಅವೇರ್ನೆಸ್ ಅನ್ನು ಮೂಡಿಸಲಾಗುತ್ತೆ. ಬೆಂಗಳೂರಿನಲ್ಲಿ ಈಗ mock drill ಆರಂಭ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಮೊದಲ ಬಾರಿಗೆ ನಡೀತಾ ಇರುವಂತಹ mock drill ಇದು. ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಬೆಂಕಿ ಹೊತ್ತಿದಾಗ ಯಾವ ರೀತಿ ರಕ್ಷಣೆಯನ್ನ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳು, ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿಯವರು ನೋಡಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಬೆಂಕಿಯನ್ನ ಯಾವ ರೀತಿ ನಂದಿಸಬೇಕು ಅಂತ ಹೇಳಿ, ಯಾವುದೋ ಒಂದು ಮಿಸೈಲ್ ಅಟ್ಯಾಕ್ ಆದಾಗ ಅಥವಾ ಬಾಂಬ್ ದಾಳಿ ಆದಾಗ ಬೆಂಕಿ ಹೊತ್ಕೊಂಡಾಗ ಹೇಗೆ ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅಗ್ನಿಶಾಮಕ ಸಿಬ್ಬಂದಿ, ಡಿಫೆನ್ಸ್ನವರು ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ ನೋಡಿ. ಸಾರ್ವಜನಿಕರು ಕೂಡ ಸೇರಿದ್ದಾರೆ, ಅದ್ರ ಬಗ್ಗೆ ತಿಳಿದುಕೊಳ್ತಾ ಇದ್ದಾರೆ ನೋಡಿ. ಇದು ಬೆಂಗಳೂರಿನಲ್ಲಿ ಆರಂಭವಾಗಿರುವಂತಹ mock drill. Civil D civil defence ಕಚೇರಿಯ ಪಕ್ಕದಲ್ಲಿ ನಾಗರಿಕರಿಗೆ ಜಾಗೃತಿನ ಮೂಡಿಸಲಾಗ್ತಾ ಇದೆ. ಅಂದ್ರೆ ಭಾರತ ರಣೋತ್ಸಾಹದಲ್ಲಿದೆ ಈಗ, ಯುದ್ಧ ಯಾವಾಗ ಬೇಕಾದ್ರೂ ಆಗಬಹುದು. ಹಾಗಾಗಿ ನಾವೆಲ್ಲರೂ ಕೂಡ ಸರ್ವಸನ್ನದ್ಧರಾಗಿರ್ಬೇಕು. ಕೇವಲ ಸೇನೆ ಸೈನಿಕರು ಯುದ್ಧ ಮಾಡೋದಷ್ಟೇ ಅಲ್ಲ, ಪ್ರತಿಯೊಬ್ಬ ನಾಗರಿಕರು ಕೂಡ ಅಲರ್ಟ್ ಆಗಿರ್ಬೇಕು. ಯುದ್ಧ ಆಯ್ತಪ್ಪ, ಹೇಗೆ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಬೇಕು, ಹೇಗೆ ಓಡಿ ಹೋಗ್ಬೇಕು, ಹೇಗೆ ಗೂಡು ಸೇರ್ಕೊಳ್ಬೇಕು, ಬೆಂಕಿ ಹತ್ತಿದಾಗ ಅದನ್ನ ಹೇಗೆ ನಾವು ಆರಿಸಬೇಕು, ಇದೆಲ್ಲವೂ ಕೂಡ ಇರುತ್ತೆ. ನೋಡಿ, ಬೆಂಕಿ ಹೊತ್ಕೊಂಡಿದೆ ಅಲ್ಲಿ, ಅಲ್ಲಿ ಅಧಿಕಾರಿ ನಂದಿಸ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ನೋಡ್ತಾ ಇದ್ದೀವಿ, ಡಾಗ್ ಸ್ಕ್ವಾಡ್ ಎಲ್ಲ ತೆಗೆದುಕೊಂಡು ಬಂದಿದ್ದಾರೆ, ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಅಣಕು ತರ ಇದು. ಸೇಮ್ ಟು ಸೇಮ್ ಯುದ್ಧ ಆದಾಗ ಯಾವ ರೀತಿ ಸನ್ನಿವೇಶ ಇರುತ್ತೆ ನೋಡಿ. ಅಲ್ಲೆಲ್ಲ ಶಿಫ್ಟ್ ಆಗ್ತಾ ಇದ್ದಾರೆ ನೋಡಿ ನಾಗರಿಕರು, ನೋಡಿ ಸ್ಟೂಡೆಂಟ್ಸು, ನಾಗರಿಕರು, ಹಿರಿಯರೆಲ್ಲ ನೋಡಿ ಲಗೇಜ್ಗಳ ಸಮೇತವಾಗಿ ಶಿಫ್ಟ್ ಆಗ್ತಾ ಇದ್ದಾರೆ ನೋಡಿ. ಇದು ಅಣಕು ಪ್ರದರ್ಶನ.
mock drill ಅಂದ್ರೆ ಇದು. ನಮಗೆ ನೋಡಿ, ಯುದ್ಧ ಆದಾಗ ಹೇಗೆ ವಾತಾವರಣ ಚಿತ್ರಣಗಳಿರುತ್ತೋ ಅದೇ ರೀತಿ ಕಾಣಿಸ್ತಾ ಇದೆ. ಅಂದ್ರೆ ಎಲ್ಲರೂ ಈಗ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಆಗ್ತಾ ಇದ್ದಾರೆ, ಬಂಕರ್ಗಳ ಕಡೆ ಹೋಗ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಅಲ್ಲೇನು ಸ್ಥಳವನ್ನ ಫಿಕ್ಸ್ ಮಾಡಿದ್ದಾರೆ, ಸೇಫ್ ಪ್ಲೇಸ್ ಏನಿದೆ ಅಲ್ಲಿ ಹೋಗ್ತಾ ಇದ್ದಾರೆ. ಇದು ಅಣಕು ಪ್ರದರ್ಶನ. ಒಂದು ದೇಶದಲ್ಲಿ ಅಥವಾ ಒಂದು ದೇಶದ ಮೇಲೆ ಯುದ್ಧ ಆದಾಗ ಆ ಸಂದರ್ಭದಲ್ಲಿನ ಪರಿಸ್ಥಿತಿಗಳು ಹೇಗಿರುತ್ತೋ ಆಗ ನಾವು ಹೇಗೆ ಬಚಾವಾಗಬೇಕು, ರಕ್ಷಣೆ ಪಡೆದುಕೊಳ್ಬೇಕು, ಅದನ್ನು ಅಧಿಕಾರಿಗಳು ಈಗ ನಾಗರಿಕರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ, ಪ್ರತಿಯೊಬ್ಬರನ್ನು ಕೂಡ ಅಲ್ಲಿ ಬಿಡ್ತಾ ಇದ್ದಾರೆ ತಪಾಸಣೆ ಮಾಡಿ. ನಮ್ಮ ನಾಗರಿಕರು ಅಲ್ಲಿ ಬೆಂಗಳೂರಿಗರು ಸಾಥನ ಕೊಡ್ತಾ ಇದ್ದಾರೆ. ನೋಡಿ, ಎಲ್ಲ ಲಗೇಜ್ ಸಮೇತವಾಗಿ ಹೋಗ್ತಾ ಇದ್ದಾರೆ. ಅಂದರೆ ಮನೆ ಬಿಟ್ಟು ಹೋಗ್ತಾ ಇಲ್ಲ, ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂದರೆ ಯುದ್ಧ ಆದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಅಲ್ಲಿ ಬಂಕರ್ಗಳಿಗೆ ಹೋಗಿ ಹೇಗೆ ರಕ್ಷಣೆ ಪಡೆದುಕೊಳ್ಬೇಕು, ಇದೆಲ್ಲದರ ಮಾಹಿತಿಯನ್ನು ಅಲ್ಲಿ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಮತ್ತು ಅಲ್ಲಿ ತಪಾಸಣೆಯನ್ನು ಮಾಡಿ ಬಿಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯಚಟುವಟಿಕೆಯನ್ನು ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಎನ್ ಸಿ ಸಿ ಇವೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ ದಾಳಿಗಳಾದಾಗ ಏನು ಮಾಡಬೇಕು ಅನ್ನೋದನ್ನು ಅರಿವನ್ನು ಮೂಡಿಸ್ತಾ ಇದ್ದಾರೆ. ನಿನ್ನೆ ಕೂಡ ದೇಶದ ಬೇರೆ ಬೇರೆ ಉತ್ತರ ಪ್ರದೇಶ ಆಗಿರ್ಬೋದು ಮತ್ತು ಕೆಲವು ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ನ ಮಾಡಲಾಗಿತ್ತು. ಈಗ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ mock drill ಆರಂಭ ಆಗಿದೆ. ದಾಳಿ ಆದಂಥ ಸಂದರ್ಭದಲ್ಲಿ ನೋಡಿ, ಇದು ಒಂದು ಸ್ಯಾಂಪಲ್ ಅಷ್ಟೇ. ಇದು ದಾಳಿ ಆಯ್ತಪ್ಪ, ಹೇಗೆ ರಕ್ಷಣೆ ಮಾಡ್ಬೇಕು, ನನ್ನ ಪಕ್ಕದಲ್ಲಿರೋಂಗೆ ಏನೋ ಒಂದು ತಾಕ್ತು, ಗುಂಡು ತಾಕ್ತು ಅಥವಾ ಬಾಂಬ್ದು ಏನೋ ಸ್ವಲ್ಪ ಆತನಿಗೆ ಘರ್ಷಣೆ ಆಯಿತು, ಹೇಗೆ ಅವ್ರನ್ನ ನಾವು ಹೊತ್ತುಕೊಂಡು ಹೋಗಬೇಕು, ಹೇಗೆ ಅವ್ರಿಗೆ ನಾವು ಪ್ರಾಥಮಿಕ ಚಿಕಿತ್ಸೆ ಕೊಡಬೇಕು, ಆ್ಯಂಬುಲೆನ್ಸ್ಗೆ ಹೇಗೆ ಶಿಫ್ಟ್ ಮಾಡಬೇಕು, ಆಸ್ಪತ್ರೆ ಹೇಗೆ ಕರ್ಕೊಂಡು ಹೋಗಬೇಕು, ಇದೆಲ್ಲದರ ಬಗ್ಗೆ ನಮ್ಮ ಅಧಿಕಾರಿ ವರ್ಗ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ ತಿಳಿ ಹೇಳ್ತಾ ಇದ್ದಾರೆ. ನೋಡಿ, ಇದೆಲ್ಲ ನಾವು ಈ ಜನ್ರೇಷನ್ಗೆ ಬೇಕಾಗಿರುವುದು. ಯಾಕಂದರೆ ಈಗಿನ ವಿದ್ಯಾರ್ಥಿಗಳಿಗೆ ಈ ತೊಂಬತ್ತರ ದಶಕದ ನಂತರದವರಿಗೆ ಯುದ್ಧ ಅಂತಂದ್ರೆ ಏನು ಗೊತ್ತಿಲ್ಲ, ಹಾಗೆ ಮಾತಾಡ್ತಾರೆ, ಏ ಯುದ್ಧ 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 ಅಂತೇಳಿ. ಯುದ್ಧ ಆದಾಗ ಏನು ಮಾಡ್ಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನೈಜವಾದಂತಹ ಚಿತ್ರಣ ನಮ್ಮ ಕಣ್ಣು ಮುಂದೆ ಬರುತ್ತಾ ಇದೆ. ಯಾವ ರೀತಿ ನಮ್ಮನ್ನು ನಾವು ಆ ದಾಳಿಗಳಿಂದ ರಕ್ಷಣೆ ಮಾಡಿಕೊಳ್ಬೇಕು. ಯುದ್ಧ ಆಗೋದಕ್ಕಿಂತ ಮುಂಚೆ ಅಲ್ಲಿ ಒಂದು ಸೈರನ್ ಬರುತ್ತೆ ನಿಮಗೆ, ಎಚ್ಚರಿಕೆಯ ಒಂದು ಗಂಟೆ ಅದು ಸೈರನ್ನು. ಓ, ಯುದ್ಧ ಆಗುತ್ತಪ್ಪ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದಾಗ ಆ ಸೈರನ್ ಬರುತ್ತೆ. ಅದಾದ ಮೇಲೆ ಎಲ್ಲರೂ ಅಲರ್ಟ್ ಆಗಬೇಕು ಅಂತ ಅರ್ಥ. ಗೃಹ ಸಚಿವ ಪರಮೇಶ್ವರರು ಕೂಡ ಬರ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಹಿರಿಯ ಅಧಿಕಾರಿಗಳು, ಡಿಫೆನ್ಸ್ನವರು ಕೂಡ ಅಲ್ಲಿದ್ದಾರೆ. ಮಾಕ್ ಡ್ರಿಲ್ಗೆ ಚಾಲನೆಯನ್ನು ಕೊಡಲಿಕ್ಕೆ ಬೆಂಗಳೂರಿನಲ್ಲಿ mock drill ಈಗ ಆರಂಭ ಆಗಿದೆ. ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗ ಇಲಾಖೆಯ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಇಂತಹ ರಣರೋಚಕ ಒಂದು ಸಂದರ್ಭಗಳು, ಯುದ್ಧದ ವಾತಾವರಣದ ನೈಜ ಸನ್ನಿವೇಶಗಳು ನಮಗೆ ಕಾಣ ಸಿಗ್ತಾ ಇದೆ. ಕೆಲವೊಂದಿಷ್ಟು ಆಯ್ದ ಪ್ರದೇಶಗಳಿದ್ದಾವೆ, ಅಲ್ಲಲ್ಲಿ ಗುರುತು ಮಾಡಿದ್ದಾರೆ. ಬಂಕರ್ಗಳ ಅಣಕು ಕೂಡ ಮಾಡ್ತಾ ಇದ್ದಾರೆ. ಹೇಗೆ ನಾವು ರಕ್ಷಣೆ ಮಾಡಬೇಕು ನೋಡಿ, ಯಾರೋ ಗಾಯಗೊಂಡ್ರು ಅಂತ ಹೇಳಿದರೆ ಅವ್ರನ್ನ ಹೇಗೆ ಎತ್ಕೊಂಡು ಬರಬೇಕು, ಹೇಗೆ ಅವ್ರನ್ನ ಆಸ್ಪತ್ರೆಗೆ ಸೇರಿಸಬೇಕು, ಇವೆಲ್ಲವೂ ಕೂಡ ನಾಗರಿಕರ ಹಿತದೃಷ್ಟಿಯಿಂದ ಅವ್ರನ್ನ ಸೇವ್ ಮಾಡಲಿಕ್ಕೆ ಅಧಿಕಾರಿಗಳು ಮಾಡ್ತಿರುವಂತಹ mock drill ಇದು. ಪ್ರತಿಯೊಬ್ಬರೂ ಕೂಡ ಸಾರ್ವಜನಿಕರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಒಟ್ಟು ಮೂವತ್ತೈದು ಪ್ಲೇಸಸ್ ಇದ್ದಾವೆ, ಅದರಲ್ಲಿ ಮೂವತ್ತೆರಡು ಸೈರನ್ಗಳು ಆನ್ ಆಗಿದ್ದಾವೆ. ಅದರ ಜೊತೆಗೆ ಈಗ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಕಟ್ಟಡಗಳಿದಾವಲ್ಲ ಅಲ್ಲಿ, ಮತ್ತು ಎಲ್ಲೆಲ್ಲಿ ವಾಣಿಜ್ಯ ಸಂಕೀರ್ಣಗಳಿದಾವೋ, ಮಾಲ್ಗಳಿದಾವೋ, ವಸ್ ಜನವಸತಿ ಪ್ರದೇಶಗಳಿದೆಯೋ ಅಲ್ಲೆಲ್ಲವೂ ಕೂಡ ಜಾಗಗಳನ್ನು ಗುರುತು ಮಾಡಿ ಮಾಕ್ ಡ್ರಿಲ್ಲನ್ನು ಬೆಂಗಳೂರಿನಲ್ಲಿ ಶುರು ಮಾಡಿದ್ದಾರೆ. ಇಲ್ಲಿ N D R F, S D R F, N C C ಆಗಿರ್ಬೋದು, ಎನ್ ಎಸ್ ಎಸ್ ಆಗಿರ್ಬೋದು, ಪೊಲೀಸು, ಅಗ್ನಿಶಾಮಕ ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ. ಯುದ್ಧದ ಸಂದರ್ಭದಲ್ಲಿ ನಾವು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಯ ಕ್ರಮಗಳ ಬಗ್ಗೆ ತಿಳಿ ಹೇಳಲಾಗ್ತಾ ಇದೆ. ಈಗಾಗಲೇ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ಲನ್ನು ಮಾಡಿದ್ದಾರೆ. ಅಂದರೆ ಇದರ ಅರ್ಥ ಯುದ್ಧ ಯಾವಾಗ ಬೇಕಾದರೂ ಆಗಬಹುದು.
ಅಣ್ಣ ವಿಜಲ್ಸ್ ಮಾಡಕಲ್ಲ.
ನಾವೀಗ ಒಂಬತ್ತು ಉಗ್ರರ ಅಡಗುತಾಣಗಳನ್ನು ಹೊಡೆದು ಬಿಸಾಕಿದ್ದೀವಿ. ಹಾಗಾಗಿ ಅವರು ಪಾಕಿಸ್ತಾನದವರು ನಮ್ಮ ಮೇಲೆ ದಾಳಿ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಮತ್ತು ನೋಡಿ, ಸಮುದ್ರದ ಮೂಲಕ ಏನಾದರೂ ಅವರು ದಾಳಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದರೆ ಆ ಸಂದರ್ಭದಲ್ಲಿ ಹೇಗೆ ರಕ್ಷಣೆಯನ್ನು ಮಾಡಬೇಕು ಅಂದರೆ ಇದೊಂದು ಸ್ಯಾಂಪಲ್ ಅಷ್ಟೇ. ಈಗ ಅಂದರೆ ಕರಾವಳಿ ಭಾಗದಲ್ಲಿ, ಸಮುದ್ರ ತೀರದಲ್ಲಿರುವಂಥ ಪ್ರದೇಶಗಳಲ್ಲಿ ಅಲ್ಲಿ ಅಟ್ಯಾಕ್ಗಳಾದರೆ ಯಾವ ರೀತಿ ಜನರು ಸ್ಪಂದಿಸಬೇಕು ಅಂಥೇಳಿ ಅದನ್ನು ಕೂಡ ಒಂದು ಹಲಸೂರು ಕೆರೆಯಲ್ಲಿ ಒಂದು ರೀತಿ ಅಣಕು ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ಮತ್ತು ಬೆಂಕಿಯನ್ನು ನಂದಿಸುವಂಥ ಒಂದು ಪ್ರಯತ್ನ ಹೇಗಿರಬೇಕು, ಜೊತೆಗೆ ಅಲ್ಲಿ ಏನಾದರೂ ಒಂದು ಬಾಂಬ್ ದಾಳಿ ಆಯಿತು ಅಥವಾ ಒಂದೇನೋ ಮಿಸೈಲ್ ದಾಳಿ ಮಾಡಿದರು, ಆ ವೇಳೆಯಲ್ಲಿ ಜನರು ಹೇಗೆ ಬೆಂಕಿ ನಂದಿಸಬೇಕು, ಅಂದರೆ ಅನಾಹುತ ಆಗದಂತೆ ಹೇಗೆ ತಡೆಯಬೇಕು ಅನ್ನೋದನ್ನು ಬಹಳ ಅರ್ಥ ಆಗೋ ಥರ ಅಧಿಕಾರಿಗಳು ಜನಸಾಮಾನ್ಯರಿಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಮೂರು ಸ್ಥಳಗಳನ್ನು ಗುರುತು ಮಾಡಿದ್ದಾರೆ.
ಅನ್ನುವಂತಹ ವಾತಾವರಣ ದೇಶದಲ್ಲಿ ಸೃಷ್ಟಿಯಾಗಿರುವಂಥದ್ದು. ಇವತ್ತು ಬೆಳಗಿನ ಜಾವ ಏನು ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ವಾಯುದಾಳಿ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇಲ್ಲೂ ಕೂಡ ಒಂದು ರೀತಿಯಲ್ಲಿ ಸೂಕ್ಷ್ಮ ಪ್ರದೇಶಗಳು, ಜನನಿಬಿಡ ಪ್ರದೇಶಗಳು, ರೈಲ್ವೆ ನಿಲ್ದಾಣಗಳು, ಬಸ್ ನಿಲ್ದಾಣ, ಆ ಒಂದು ಜಾಗದಲ್ಲಿ ಈಗ ಏನು ಒಂದು ರೀತಿಯಲ್ಲಿ ಭದ್ರತೆಯನ್ನು ತೆಗೆದುಕೊಳ್ಳುವಂಥ ಪ್ರಕ್ರಿಯೆ ಆಗ್ತಾ ಇದೆ. ನಾನೀಗ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ನ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಮುಖ್ಯವಾಗಿ ಆರ್ ಪಿ ಎಫ್ ಅಂದರೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಏನಿದೆ ಫುಲ್ ಅಲರ್ಟ್ ಆಗಿರುವಂಥದ್ದು. ರೈಲ್ವೆ ರಕ್ಷಣಾ ದಳ ಏನಿದೆ ಒಂದು ರೀತಿಯಲ್ಲಿ ಈಗ ತುಂಬ ಅಲರ್ಟ್ ಆಗಿರುವಂಥದ್ದು ನೋಡ್ಬೋದು. ಇಲ್ಲಿ ಬರುವಂತಹ ನಿಲ್ದಾಣಕ್ಕೆ ಬರುವಂತಹ ಪ್ರಯಾಣಿಕರನ್ನ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ ಚೆಕ್ ಮಾಡುವಂತಹ ಪ್ರಕ್ರಿಯೆ ಈ ಒಂದು ಸಿಬ್ಬಂದಿಗಳಿಂದ, ಆರ್ ಪಿ ಎಫ್ ಸಿಬ್ಬಂದಿಗಳಿಂದ ಆಗ್ತಾ ಇರುವಂಥದ್ದು. ಹಾಗೇನೆ ಬರುವಂತಹ ರೈಲ್ವೆ ಬೇರೆ ಬೇರೆ ಭಾಗದಿಂದ ಬಂದಂತಹ ಜನರು, ಪ್ರಯಾಣಿಕರು ಏನಿರ್ತಾರೆ, ರೈಲ್ವೆ ನಿಲ್ದಾಣದ ಹೊರಗಡೆ ಹೋಗುವಂಥ ಸಂದರ್ಭದಲ್ಲೂ ಕೂಡ ಅವರನ್ನ ಚೆಕ್ ಮಾಡುವಂಥದ್ದು. ಈಗ ಇಲ್ಲಿ ನಾವು ದೃಶ್ಯಗಳು ನೋಡ್ಬೋದು, ಡಾಗ್ ಸ್ಕ್ವಾಡ್ ಇದೆ. ಹಾಗೇನೆ ಮುಖ್ಯವಾಗಿ ಇಲ್ಲಿ ಒಂದು ರೀತಿಯಲ್ಲಿ ಚೌಕಿ ಅಂತಂದ್ರೆ ಮೋರ್ಚಾ ಅನ್ನೋ ಒಂದು ಕೂಡ ಒಂದು ರೀತಿಯಲ್ಲಿ ಸೆಟ್ ಮಾಡಿರುವಂಥದ್ದು. ಈ ಒಂದು ಚೌಕಿ ಕೂಡ ಇಲ್ಲಿ ಹಾಕಲಾಗಿರುವಂಥದ್ದು. ಅಂದರೆ ಸೂಕ್ಷ್ಮವಾಗಿ ಯಾ ಎಲ್ಲ ಪ್ರತಿಯೊಂದು ಪ್ರಯಾಣಿಕರನ್ನು ಕೂಡ ಸೂಕ್ಷ್ಮವಾಗಿ ಏನು ಪರಿಶೀಲನೆ ನಡೆಸುವಂಥದ್ದು, ಅವರ ಅವರ ಚಲನವಲನಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುವಂಥ ಪ್ರಕ್ರಿಯೆ ಈಗ ರೈಲ್ವೆ ರಕ್ಷಣಾ ದಳದಿಂದ ಆಗ್ತಾ ಇದೆ. ರೈಲ್ವೆ ರಕ್ಷಣಾ ದಳದ ಇನ್ಸ್ಪೆಕ್ಟರ್ ಸತ್ಯನಾರಾಯಣ ಅವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೆರಡು ಸಿಬ್ಬಂದಿಗಳು ಇವತ್ತು ಒಂದು ಇದು ಒಂದು ರೀತಿಯಲ್ಲಿ ಅಣುಕು ಪ್ರದರ್ಶನ ಅಂತಿರೋ ಅಥವಾ mock drill ಅಂತೀವೋ ಅಥವಾ ಅಲರ್ಟ್ ಅಲರ್ಟ್ ಸಿಚುವೇಶನ್ ಅನ್ನುವಂತಹ ಸನ್ನಿವೇಶಗಳು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಆದರೂ ಕೂಡ ಇಲ್ಲಿ ಮುಖ್ಯವಾಗಿ ದೇಶದ ಗಡಿ ಹೊರತಾಗಿ ದೇಶದ ಒಳಗಡೆ, ಅದರಲ್ಲೂ ಕೂಡ ಬೆಂಗಳೂರಂತಹ ನಗರದಲ್ಲಿ ಸಾಕಷ್ಟು ಚೆಕಿಂಗ್ ಅನ್ನು ಈಗ ಡಾಗ್ ಸ್ಕ್ವಾಡ್ ಕೂಡ ಪ್ರತಿಯೊಂದು ಬ್ಯಾಗ್ಗಳನ್ನು ಚೆಕ್ ಮಾಡುವಂಥದ್ದು, ಯಾವ್ಯಾವ ರೀತಿ ಜನರ ಲಗೇಜ್ಗಳನ್ನು ಚೆಕ್ ಮಾಡುವಂಥದ್ದು ಎಲ್ಲವೂ ಕೂಡ ಆಗ್ತಾ ಇದೆ. ಈಗ ಇಲ್ಲಿ ಬಂದಿರುವಂತಹ ಟ್ರೈನ್ ಅಂತಂದರೆ ವಂದೇ ಭಾರತ್ ಟ್ರೈನ್ ಬಂದಿದೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಕೂಡ ಬಂದು ಇಲ್ಲಿ ಇಳಿತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದು ಸೂಕ್ಷ್ಮ ಪ್ರದೇಶಗಳಾಗುವಂಥದ್ದು ಅಥವಾ ಯಾವುದೇ ರೀತಿಯ ಏನು ವಿದ್ಯು ಯುದ್ಧದ ವಾತಾವರಣ ಸೃಷ್ಟಿ ಆದರೆ ಒಳಗಡೆ ಯಾವ ರೀತಿ ನಾವು ರಕ್ಷಣೆ ತೆಗೆದುಕೊಳ್ಬೇಕು, ಜನಸಾಮಾನ್ಯರಿಗೆ ಯಾವ ರೀತಿ ಜನ ಜನಸಾಮಾನ್ಯರಿಗೆ ಯಾವ ರೀತಿ ಎಚ್ಚರಿಕೆ ನೀಡಬೇಕು ಅಥವಾ ಅವರ ಮುನ್ನೆಚ್ಚರಿಕೆ ಜನರು ಯಾವ ರೀತಿ ತೆಗೆದುಕೊಳ್ಬೇಕು, ಹಾಗೇನೆ ಒಳಗಡೆ ಬರುವಂಥವ್ರು ಮತ್ತು ಹೊರಗಡೆ ಹೋಗುವಂಥವರ ಒಂದಿಷ್ಟು ಸೂಕ್ಷ್ಮ ಚಲನವಲನಗಳನ್ನು ಅವರನ್ನು ಪರಿಶೀಲಿಸುವಂಥದ್ದು, ಅವರ ಬ್ಯಾಗು ಲಗೇಜ್ಗಳನ್ನ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡುವಂತಹ ಪ್ರಕ್ರಿಯೆ ರೈಲ್ವೆ ರಕ್ಷಣಾ ದಳದಿಂದ ಆಗ್ತಾ ಇದೆ. ಒಟ್ಟಾರೆ ಏನಂತಂದ್ರೆ ಈ ಒಂದು ಆಪರೇಷನ್ ಸಿಂಧೂರವನ್ನ ನಮ್ಮ ದೇಶದ ವಾಯುಸೇನೆ ಸ್ಟಾರ್ಟ್ ಮಾಡಿದೆ. ಆ ಹಿನ್ನೆಲೆಯಲ್ಲಿ ನಗರದಲ್ಲೂ ಕೂಡ mock drill ಇವತ್ತು ಆರಂಭ ಆಗಿರುವಂಥದ್ದು. ಈ ಹಿಂದೆ ಏನು ಕೇಂದ್ರದಿಂದ ಕೇಂದ್ರ ಗೃಹ ಇಲಾಖೆಯಿಂದ ಏನು ಸೂಚನೆ ಬಂದಿತ್ತು, ಸ್ಟೇಟ್ ಸಿವಿಲ್ ಡಿಫೆನ್ಸ್ ಅವರು ಕೂಡ ನಿನ್ನೆ ಒಂದು ರೀತಿಯಲ್ಲಿ ಸಿದ್ಧತೆಯನ್ನ ಕೂಡ mock drill ಸಿದ್ಧತೆ ಮಾಡ್ಕೊಂಡಿತ್ತು. ಇವತ್ತು ಕೂಡ ಬೆಂಗಳೂರಿನ ಎರಡು ಕಡೆ ಬನ್ನೇರುಘಟ್ಟ ಹಾಗೇನೆ ಹಲಸೂರಿನಲ್ಲೂ ಕೂಡ mock drill ಆಗ್ತಾ ಇದೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಅಂತಂದ್ರೆ ನಗರದಲ್ಲಿ ಇಲ್ಲೂ ಕೂಡ ಸೂಕ್ಷ್ಮ ಪ್ರದೇಶಗಳು, ಅತಿ ಸೂಕ್ಷ್ಮ ಪ್ರದೇಶಗಳು, ಜನದಟ್ಟಣೆ ಇರುವಂತಹ ಪ್ರದೇಶಗಳಲ್ಲಿ ಒಂದು ರೀತಿಯಲ್ಲಿ ಈಗ ಅಣುಕು ಪ್ರದರ್ಶನ ರಕ್ಷಣಾ ದಳದಿಂದ ಅಣುಕು ಪ್ರದರ್ಶನ ಕೂಡ ಆಗ್ತಾ ಇರುವಂಥದ್ದು.
ಕ್ಯಾಮ್ರಾಮನ್ ನದಾಬ್ ಜೊತೆ ಗಣೇಶ್ ಹೆಗಡೆ, ಟಿವಿ ಫೈವ್ ಬೆಂಗಳೂರು.
ಝೂಮ್ ಹೋಗುತ್ತೆ ಅಲ್ಲಿವರೆಗೂ. ಹಾಂ, ಅಲ್ಲಿ ಹೋಗಲ್ಲ ಗೊತ್ತು.